Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. Fresh on ಈವೆಂಟ್ನ video ನೆನ್ನೆ ಅರ್ಧಕ್ಕೆ ನಿಲ್ಲಿಸಿದ್ದೆ, ಈಗ ಮುಂದಿನ ಭಾಗ ನೋಡೋಣ. ನಾನಿಲ್ಲಿ ಹೊರಗಡೆ ಯಾರಿಗೋ ವೇಟ್ ಮಾಡ್ತಾ ಇದ್ದೀನಲ್ವಾ, ಬನ್ನಿ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಆ್ಯಂಡ್ ಅವನ ಕಲೀಗ್ಸ್ ಎಲ್ಲರೂ ಬಂದರು. ತುಂಬ ಖುಷಿ ಆಯಿತು. ಫ್ರೆಶ್ ಆನ್ ಓಪನಿಂಗಿಗೆ ನನ್ನ ಫ್ರೆಂಡ್ಸ್ನೂ ಕೂಡ ನಾನು ಇನ್ವೈಟ್ ಮಾಡಿದ್ದೆ. ಸೊ ಇವರೆಲ್ಲ ಬಂದಿದ್ದು ಒಂಥರ ಖುಷಿ, ಏನೋ ಒಂದು ಹೊಸ ಪ್ರಪಂಚಕ್ಕೆ ನಾವು ತೆರ್ಕೊಳ್ತಾ ಇದ್ದೀವಿ ಅನ್ನೋ ಒಂದು ಭಾವನೆ. ತುಂಬ ಕುತೂಹಲಗಳಿತ್ತು ನನಗೆ, ತುಂಬ ಪ್ರಶ್ನೆಗಳಿತ್ತು. ಅದೆಲ್ಲದಕ್ಕೂ ಇವತ್ತು ನಾವು ಉತ್ತರ ಪಡ್ಕೊಳ್ತೀನಿ. ಇವತ್ತು ಅಮರ ಪ್ರೇಮಿ ಅರುಣ್ ಅನ್ನೋ ಈ ಮೂವಿ, ಅದಕ್ಕೆ ಹೊಸದಾಗಿ ಮ್ಯೂಸಿಕ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ ನನ್ನ ಫ್ರೆಂಡ್ ಕಿರಣ್ ಅಂತೇಳಿ, ಕಿರಣ್ ರವೀಂದ್ರನಾಥ್. ಆ್ಯಕ್ಚುಲಿ ಕಿರಣ್ ರವೀಂದ್ರನಾಥ್ ಇದು ಮೊದಲನೇ ಮೂವಿ ಅಲ್ಲ, ಸುಮಾರು ಮೂವಿಗಳಿಗೆ ಅವನು ಮ್ಯೂಸಿಕ್ ಡೈರೆಕ್ಷನ್ ಡೈರೆಕ್ಷನ್ ಮಾಡಿದ್ದಾನೆ. ನಿಮಗೆಲ್ರಿಗೂ ಆಲ್ರೆಡಿ ನಾನು ಗೆಟ್ ಟುಗೆದರಲ್ಲಿ ಹೇಳಿದ್ದೆ. ಇದು ಹೊಸ ಮೂವಿ. ಈ ಟೀಮ್ನವರು ಕೂಡ ಇವತ್ತು ಜೊತೆಗೆ ಫ್ರೆಶ್ ಆನಿಗೆ ಬಂದಿದ್ದು ಭಾಳ ಸಂತೋಷ ಆಯಿತು. ಅಷ್ಟರಲ್ಲಿ ನಮ್ಮ ಸತ್ಯ ಸರ್ ಕೇಳಬೇಕಾ, ಅತಿಥಿ ಸತ್ಕಾರ ಅಂದರೆ ಸತ್ಯ ಸರ್ನ ನೋಡಿ ನಾವು ಕಲಿಬೇಕು, ಆ ಥರ ಒಂದು ಮಾದರಿ ಅವರು. ಅವ್ರು ಬರ್ತಿದ್ದಂಗೆ ಅವ್ರಿಗೆಲ್ಲ ತುಂಬ ವಾರ್ಮ್ welcome ಮಾಡಿದ್ರು. ನಾನು ಕೂಡ ಸತ್ಯ ಸರ್ನ ಪರಿಚಯ ಮಾಡಿಕೊಟ್ಟೆ. ಅವರೆಲ್ಲ ಇಷ್ಟು ಇಂಪ್ರೆಸ್ ಆದರು ಸತ್ಯ ಸರ್ನ ಮಾತಾಡಿಸಿ ಅಂದರೆ, ನಿಜವಾಗ್ಲೂ ಇಷ್ಟೊಂದು ನಿಸ್ವಾರ್ಥವಾಗಿ ಯಾವುದಾದ್ರೂ ಮನುಷ್ಯ ಬದುಕಕ್ಕೆ ಸಾಧ್ಯನಾ, ಇಷ್ಟು ನಿಸ್ವಾರ್ಥವಾಗಿ ದೇಶಕ್ಕೋಸ್ಕರ ಏನಾದರೂ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋ ಮಟ್ಟಕ್ಕೆ ಎಲ್ರಿಗೂ ಅಷ್ಟು ಇನ್ಫ್ಲೂಯೆನ್ಸ್ ಮಾಡಿದ್ರು. ನಿಜವಾಗ್ಲೂ ಅಷ್ಟು ಶ್ರಮಜೀವಿ ನಮ್ಮ ಸತ್ಯ ಸರ್. ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿ, ಎಷ್ಟೋ ವಿಷಯಗಳು ನೀವು ತಿಳ್ಕೊಬೇಕಾಗಿರೋ ವಿಚಾರಗಳಿದೆ, ಅದನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಹಾಗೆ ನಾವೆಲ್ಲ ಸೇರಿ ಊಟ ಮಾಡಿದ್ವಿ, ಒಂದು ಒಳ್ಳೆಯ ಸಮಯನ ಕಳೆದ್ವಿ, ಏನೆಲ್ಲ ಆಯಿತು ಅದೆಲ್ಲದನ್ನು ಇನ್ನೂ ತುಂಬ ವಿಚಾರಗಳು ನಾಳಿನ ವಿಡಿಯೋದಲ್ಲಿ ಹಂಚ್ಕೋತೀನಿ. ಯಾಕಂದರೆ ಎವ್ರಿ ಬಿಟ್ ನನಗೆ ತುಂಬ ಖುಷಿ ಕೊಡ್ತಾ ಇದೆ, ಪ್ರತಿಯೊಂದು ಕ್ಷಣನೂ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಮನಸ್ಸು ಬರ್ತಾ ಇದೆ. ಅದಕ್ಕೋಸ್ಕರ ನಾನು ಎಲ್ಲೂ ಕೂಡ ಇಲ್ಲಿ ಕಟ್ ಮಾಡ್ತಾ ಇಲ್ಲ, ಎಡಿಟ್ ಮಾಡ್ತಾ ಇಲ್ಲ, ತುಂಬ ಇರೋದನ್ನು ಸ್ವಲ್ಪ ಹಂಚ್ಕೊಳ್ತಾ ಇದ್ದೀನಿ. ಇಲ್ಲಿ ಹೀರೋ, ಹೀರೋಯಿನ್ ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಬಂದಿದ್ದರು. ಹಾಗೆ ಅವ್ರು ಹೇಳಿದ್ರು, ನಮ್ಮ ಡೈರೆಕ್ಟ್ರಿಗೆ organic food ಅಂದರೆ ತುಂಬಾ ಇಷ್ಟ, ಅವರು ಮಿಲೆಟ್ಸ್ ಅಲ್ಲಿ ಇಲ್ಲಿ ತೊಗೊಳ್ತಾ ಇರ್ತಾರೆ, ಅವ್ರಿಗೂ ಬರೋಕ್ಕೆ ಹೇಳಿದ್ವಿ, ಒಂದು ನಿಮಿಷ ಅವರು ಬಂದುಬಿಡ್ತಾರೆ ಅಂತ. ಸಿಕ್ಕ ಆಪರ್ಚುನಿಟಿ ನಾನು ಯಾಕೆ ವೇಸ್ಟ್ ಮಾಡಲಿ ಅಲ್ವಾ. ನಾನು ಹೇಳಿದೆ, ಬನ್ನಿ ನಿಮ್ಮ ಮೂವಿ ಬಗ್ಗೆ ಸ್ವಲ್ಪ ಮಾತಾಡೋಣ. ಯಾಕಂದರೆ ನಾನು ಯಾವತ್ತೂ ಮೂವಿ ರಿವ್ಯೂಸ್ ಮಾಡೋದಾಗಲಿ ಇಂಟರ್ವ್ಯೂಸ್ ಮಾಡೋದಾಗಲಿ ಎಲ್ಲೂ ಮಾಡಿಲ್ಲ. ನನ್ನ ಒಂದು ನನ್ನ ಇದರಲ್ಲಿ ಆ ಲಿಸ್ಟಲ್ಲಿ ಅದು ಇರಲೂ ಇಲ್ಲ. ಬಟ್ ನನ್ನ ಫ್ರೆಂಡ್ ಇದ್ದಿದ್ದರಿಂದ ನನಗೊಂದು ಕುತೂಹಲ, ಅವನನ್ನು ಮಾತಾಡಿಸ್ಬೇಕಿತ್ತು. ಯಾವಾಗಲೂ ಅವನ ಜೊತೆ ಡಿಸ್ಕಸ್ ಮಾಡ್ತಾಯಿದ್ವಿ. ಹೀರೋ ಹೀರೋಯಿನ್ ಅಂದರೆ ನೋಡಿ, ನಮ್ಮ ಮಂಚಿ ಸರ್ ಕೂಡ ಬಂದರು ಒಂದು ಫೋಟೋ ತೆಗೆಸ್ಕೊಳ್ಳೋಕ್ಕಂತ. ಆಮೇಲೆ ಮಂಚಿ ಸರ್ ಸಾಧನೆ ಕಡಿಮೆನಾ, ಮಂಚಿ ಸರ್ ಎಲ್ರಿಗೂ ಇಂಟ್ರಡ್ಯೂಸ್ ಮಾಡಿಸ್ಕೊಡೋವಂಥ ಒಂದು ವ್ಯಕ್ತಿತ್ವ. ಅವರೆಲ್ರಿಗೂ ಮಂಚಿ ಸರ್ ಬಗ್ಗೆ, ಮಂಚಿ ಸರ ಒಂದು ಸಾಧನೆಯ ಬಗ್ಗೆ ಹೇಳಿದೆ. ನಿಜವಾಗ್ಲೂ ನಮ್ಮ ಚಾನೆಲ್ ಬಗ್ಗೆ ತಿಳ್ಕೊಂಡು ಅವರೆಲ್ಲ ಎಷ್ಟು ಖುಷಿ ಪಟ್ಟರೋ, ಅವರ ಮೂವಿ ಅಂದರೆ ಈ ಫಿಲ್ಮ್ ಕೂಡ ಅಷ್ಟೇ ಚೆನ್ನಾಗಿದೆ. ಅಂದರೆ ಮೂವಿ ನೋಡಿಲ್ಲ, ಅವ್ರು ಹೇಳ್ತಾ ಹೋದರೆ ಎಲ್ಲ ವಯಸ್ಸಿನವರು ನೋಡ್ಬೋದು. ಮೂವಿ ಪೂರ್ತಿ ನಮಗೆ ಒಂದು ಮೆಸೇಜ್ ಇದೆ ಅಂತೆ. ಅಷ್ಟರಲ್ಲಿ ನಮ್ಮ ವಾಣಿ ಮ್ಯಾಮು, ಪೂರ್ಣಿಮಾ ಮೇಡಮು, ಸಿರಿಪೂರ್ಣ ಪೂರ್ಣಿಮಾ ಮೇಡಮ್ ಅವರು ಬಂದರು, ಅವ್ರನ್ನೂ ಮಾತಾಡ್ಸಿದ್ವಿ. ಮೂವಿ ಪೂರ್ತಿ ಎಲ್ಲೂ ನಾವು ಹೆ ಪ್ರತಿ ಹೆಜ್ಜೆಯಲ್ಲೂ ಹೆಲ್ಮೆಟ್ ಹಾಕ್ಕೋಬೇಕು, ಹೀಗೆ ನಡ್ಕೋಬೇಕು, ಹೀಗೆ ನಾವು ರೂಲ್ಸ್ಗಳನ್ನು ಫಾಲೋ ಮಾಡಬೇಕು ಅನ್ನೋ ಒಂದು ಮೆಸೇಜ್ನ ಎಲ್ಲೂ ಬಿಡದೆ ಮೂವಿ ಕಂಪ್ಲೀಟ್ ಮಾಡಿದಾರಂತೆ. ಅಜ್ಜ ಅಜ್ಜಿ ಮೊಮ್ಮಕ್ಕಳಿಂದ ಹಿಡಿದು ಪುಟ್ಟ ಪುಟ್ಟ ಮಕ್ಕಳವರೆಗೂ ಪ್ರತಿಯೊಬ್ಬರು ಕೂತು ನೋಡಿ ಎಂಜಾಯ್ ಮಾಡುವಂಥ ಮೂವಿ ಇದಾಗಿರುತ್ತೆ. ನನಗೆ ಕೇಳಿನೇ ತುಂಬ ಆಸೆ ಇದೆ ಬೇಗ ನೋಡಬೇಕಂತ. ಅದರಲ್ಲೂ ನಮ್ಮ ಡೈರೆಕ್ಟರ್ ಸರ್ ಹೇಳಿದ್ರು, ಮೇಡಮ್ ನೀವು ಪ್ರೀಮಿಯರ್ ಶೋಗೆ ಬಂದುಬಿಡಿ, ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿರುತ್ತೆ ಅಂತ. ಇವರು ಪ್ರವೀಣ್ ಸರು ಡೈರೆಕ್ಟರು, ಅವ್ರು ಕೂಡ ಬಂದು ಜಾಯ್ನ್ ಆದರು. ಅಷ್ಟರಲ್ಲಿ ನಮ್ಮ ಫ್ರೆಶ್ ಆನ್ ಓಪ್ನಿಂಗ್ ದಿನ ಇಷ್ಟೆಲ್ಲ ಸೆಲೆಬ್ರಿಟೀಸ್ ಬಂದಿದ್ದು ಭಾಳ ಖುಷಿನೂ ಆಯಿತು ನಮಗೆ. ಬನ್ನಿ ಇವ್ರನ್ನೆಲ್ಲ ಪರಿಚಯ ಮಾಡ್ಕೊಳ್ಳೋಣ, ಒಂಚೂರು ಮಾತಾಡ್ಸೋಣ. ನಮ್ಮ ಸತ್ಯ ಸರ್ದು ಶ್ರಮ ಅಂದರೆ ಈ ಫ್ರೆಶ್ ಆನ್ ಬಗ್ಗೆ ಬಂದು ಸುಮಾರು ಹೊತ್ತು ನೋಡಿ ಅವ್ರು ನಮ್ಮ ಜೊತೆ ಕೂತು ಊಟ ಮಾಡಿ ಶಾಪಿಂಗ್ ಮಾಡಿಕೊಂಡು ಹೋದರು. ಅವರೆಲ್ಲರ ಅನಿಸಿಕೆ ಅಭಿಪ್ರಾಯಗಳನ್ನು ಫ್ರೆಶ್ ಆನ್ ಬಗ್ಗೆ ನಾವು ಅದನ್ನು ತಿಳ್ಕೊಳ್ಳೋಣ. Because movie ಒಂದೇ ಅಲ್ಲ, ನೀವು ನೋಡ್ಬೋದು ಹರಿಪ್ರಿಯಾ ಕೂತ್ಕೊಂಡು ಸಬ್ಸ್ಕ್ರೈಬರ್ ಜೊತೆ ಮಾತಾಡ್ತಾ ಇದ್ದಾರೆ. ಮೂವಿ ಬಗ್ಗೆ ಮಾತಾಡೋದು ಅಷ್ಟೇ ಅಲ್ಲ, ನನಗೆ ಫ್ರೆಶ್ ಆನ್ ಬಗ್ಗೆ ಅವರ ಅಭಿಪ್ರಾಯ ಏನಿದೆ, ಯಾಕಂದರೆ ಟೋಟಲಿ ಹೊರಗಿನ ಪ್ರಪಂಚದಿಂದ ಬಂದವರು ಅವರು. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಆಲ್ರೆಡಿ organic ಗೊತ್ತು, ಫ್ರೆಶ್ ಆನ್ ಗೊತ್ತು, ಇವರ ಅಭಿಪ್ರಾಯನೂ ಕೂಡ ತಿಳ್ಕೊಳ್ಳೋ ಒಂದು ಸಂದರ್ಭ. ಬನ್ನಿ ಮಾತಾಡ್ಸೋಣ, ತಿಳ್ಕೊಳ್ಳೋಣ. ಹಾಗೆ ಮೂವಿ ಟೀಸರ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ಒಂದ್ಸಲ ನೋಡಿ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ. ಯಾವುದೋ ಒಂದು ಹತ್ತಿರದಲ್ಲಿ ನಮ್ಮ ಸಂಬಂಧಿಕರದೊಂದು ಸ್ಟೋರಿ ಕೇಳ್ತಾ ಇದ್ದೀವಿ ಅನ್ನೋ ಅನ್ನೋ ಭಾವನೆ ಬರುತ್ತೆ ನಿಜವಾಗ್ಲೂ. ಬನ್ನಿ ನೋಡೋಣ.
ಬೇಗ ಬನ್ನಿ.
ಹಲೋ, welcome back. ನಾನು ಹೇಳಿದೆ ಫ್ರೆಶ್ ಆನ್ ಇವತ್ತು ಓಪನಿಂಗ್ ಇದೆ ಬರ್ತೀನಿ ಅಂತ. ಬಟ್ ಲಕ್ಕಿಲಿ ಇನ್ನೂ ಒಂದು ಕೋಇನ್ಸಿಡೆನ್ಸ್ ಏನಂತಂದ್ರೆ ನನ್ನ ಫ್ರೆಂಡ್ ಕೂಡ ಸಿಕ್ತಾ. ನಿಮ್ಮೆಲ್ರಿಗೂ ಗೊತ್ತು, ನಾನು ಗೆಟ್ ಟುಗೆದರಲ್ಲಿ ಅವನ ಹತ್ರ ಒಂದು ಹಾಡು ಕೂಡ ಹೇಳ್ಸಿದ್ದೀನಿ. This is Kiran. Hi Kiran.
Hi hi.
So ನೀವೆಲ್ಲ ಕೇಳಿದ್ರೆ ಒಂದು ತುಂಬಾ ಚೆನ್ನಾಗಿ ಆಡ್ತಾನೆ ಕೂಡ, ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಅಂತ ನಾನು ಹೇಳಿದ್ದೆ. ನಮಗೆ ತುಂಬಾ ಹೆಮ್ಮೆ, ಯಾಕಂದ್ರೆ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಎಲ್ಲಾ ರೀತಿ ಜಾಬ್ ಮಾಡ್ತಾ ಇರೋರು ಇದ್ದಾರೆ, ಬಿಸ್ನೆಸ್ ಮಾಡ್ತಾ ಇರೋರು ಇದ್ದಾರೆ. ಸೊ ಅದರಲ್ಲಿ ಒಂದು ಫಿಲ್ಮ್ ಫೀಲ್ಡಲ್ಲಿ ಇರೋರು ಕಿರಣ್ ಇದ್ದಾನೆ ಅಂತ ನನಗೂ ಆಸೆ ಇತ್ತು. ಫಿಲ್ಮ್ ಅಂದ್ರೆ ಹೇಗಿರುತ್ತೆ, ಹೇಗೆ ನಡೆಯುತ್ತೆ ಏನು ಅಂತ. ಆ ಎಲ್ಲ ಕ್ಯೂರಿಯಾಸಿಟಿಗೆ ಇವತ್ತೊಂದು ತೆರೆ. Because ನಮಗ್ ತುಂಬಾ ಹತ್ರ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಶೂಟ್ ಆಗಿರುವಂತ ಒಂದು ಮೂವಿ. ಆ ಆರ್ಟಿಸ್ಟ್ ಮತ್ತೆ ಡೈರೆಕ್ಟರ್ ಇಬ್ರು ಬಂದಿದ್ದಾರೆ ನಮ್ಗೆ ಇವತ್ತು. ಕೋಇನ್ಸಿಡೆನ್ಸ್ ಅಂತಾನೆ ಹೇಳ್ಬೋದು, ಬಟ್ ನನ್ನ ಲಕ್ ಅಂತಾನೂ ಹೇಳ್ಬೋದು. ನಮ್ಮ gayus glitz ಫ್ಯಾಮಿಲಿ ಮೆಂಬರ್ಸ್ಗೆ ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗುತ್ತೆ. Because discuss ಮಾಡೋಣ ಒಂಚೂರು ಏನ್ ಮೂವಿ ಇದು ಅಂತ ಡಿಸ್ಕಸ್ ಮಾಡ್ಬಿಡೋಣ. ಡೈರೆಕ್ಟರ್ ಕೂಡ ನಮ್ಮ ಸೈಡ್ನವರೇ, ಮೂವಿ ತೆಗ್ದಿರೋದು ನಮ್ಮ ಸೈಡೇ. ಸೊ ಹಾಗಾಗಿ ನಮ್ಮ ಮನ್ಸಿಗೆ ತುಂಬಾ ಹತ್ರವಾಗಿರುವಂತ ಮೂವಿ ಅಂತಾನೆ ಹೇಳ್ಬೋದು. So Kiran, welcome to Gayu's Glitz family.
ನಮಸ್ಕಾರ ಎಲ್ರಿಗೂ ನಮಸ್ಕಾರ.
ಮೊದಲದಾಗಿ ಡೈರೆಕ್ಟರ್ ಸರ್ನ ಮೀಟ್ ಮಾಡೋಣ, ಪ್ರವೀಣ್ ಅಂತ ಹೇಳಿ. Sir welcome.
And heroine ma'am, ನಿಮ್ಮ ಹೀರೋ ಫಿಲಿಮ್ ಹೆಸರು ಗೊತ್ತು,
ದೀಪಿಕಾ.
ದೀಪಿಕಾ ಅವ್ರನ್ನ welcome ಮಾಡೋಣ. ಆ್ಯಂಡ್ ಅರುಣ್ ಅಂತ ಗೊತ್ತು ಸರ್, ನಿಮ್ಮ ನಿಜವಾದ ಹೆಸರು?
ಆ, ನಮಸ್ತೆ, ಹರೀಶ್ ಶರ್ಮಾ.
ಹರೀಶ್. ಓಕೆ, ನಾನು ಟೀಸರ್ ನೋಡಿ ನೋಡಿ ನನ್ಗೆ ಅನ್ಸಿದ್ದು ಅದು ಅರುಣ್ ಅಂತಾನೆ ನಾನು ಫಿಕ್ಸ್ ಆಗ್ಬಿಟ್ಟಿದೆ. ಎರಡು ಮೂರು ಸಲ ನಾನು ನೋಡಿದೆ ಸರ್ ಕ್ಯೂರಿಯಾಸಿಟಿಗೆ. ಏನೋ ಒಂದು ರೀತಿ ಡಿಫ್ರೆಂಟ್ ಆಗಿದೆ. ಉತ್ತರ ಕರ್ನಾಟಕದ ಮೂವಿ ಅಂದ ತಕ್ಷಣ ನಮಗೆ ಈ ಬಿಡು ಅದೇ ಭಾಷೆ ಒಂದು ಬದಲಾಗಿರುತ್ತೆ ಅಷ್ಟೇ ಅಂತ ತುಂಬ ಜನ ಅನ್ಕೊಂಡ್ಬಿಡ್ತೀವಿ. ಬಟ್ ಸ್ವಲ್ಪ ತಿಳ್ಕೊಳ್ಳೋಣ. ಪೂರ್ತಿ ಹೇಳಿದೆ ನಾನು ಡೈರೆಕ್ಟರ್ ಸರ್ಗೆ ಏನೋ ಕೇಳ್ತಾ ಇದ್ದೆ, ಅದಕ್ಕೆ ಫಿಲ್ಮ್ ತಂದಿದ್ದೀನಿ ಕೊಟ್ಬಿಡ್ತೀನಿ ನೋಡ್ಕೊಂಬಿಡಿ ಅಂತ ಅವರು. ಸೊ ಅಷ್ಟೆಲ್ಲ ಡೀಟೇಲಿಂಗ್ ಹೋಗೋದು ಬೇಡ, because ನನ್ನ ಫ್ರೆಂಡ್ ಇದಕ್ಕೊಂದು ಲಿಂಕ್, ಯಾಕಂದ್ರೆ ಅವನೇ ಮ್ಯೂಸಿಕ್ ಡೈರೆಕ್ಟರ್ ಮಾಡಿರೋ ಡೈರೆಕ್ಷನ್ ಮಾಡಿರೋದ್ರಿಂದ ಒಂದು ಲಿಂಕು ಈ ಮೂವಿಗೆ. ನಮ್ಮ ಫ್ರೆಶ್ ಆನ್ ಓಪನಿಂಗು ಆಯಿತು, ಈ ಮೂವಿ ಬಗ್ಗೆ ಒಂಚೂರು ತಿಳ್ಕೊಂಡಂಗೂ ಆಯಿತು ಅಂತ ಹೇಳಿ ಇವತ್ತು ಅವರು ಕೂಡ ಬಂದಿದ್ದಾರೆ. ಬನ್ನಿ ಮಾತಾಡ್ಸೋಣ. ಕಿರಣ್, ಎಷ್ಟೊಂದು ಮೂವಿ ಮಾಡಿದ್ಯಾ, ಇಲ್ಲಿ ಆಲ್ರೆಡಿ ಡೈರೆಕ್ಷನ್ ಮಾಡಿದ್ಯಾ, ಇದು ನಮ್ಮ ಸೈಡ್ ಮೂವಿ ಹೇಗೆ ಅನ್ಸ್ತು ನಿನಗೆ?
ನಂಗೆ ತುಂಬ ಹತ್ತಿರ ಅನಿಸ್ತು ಈ ಮೂವಿ. ಏನಕ್ಕೆ ಅಂತಂದರೆ, ಮೊದಲನೇದಾಗಿ ಒಂದು love story.
Okay,
Love story ಅಂದ ತಕ್ಷಣ ಏನಾಗುತ್ತೆ, ನಮಗೆ ಕೆಲಸ ಜಾಸ್ತಿ ಇರುತ್ತೆ.
ಹಂಗಾದ್ರೆ ಬರೀ ಲವ್ ಸ್ಟೋರಿ ಅಂತ ತಕ್ಷಣ ಬರೀ ಹುಡುಗ ಹುಡುಗಿರು ಅಷ್ಟೇ ಥಿಯೇಟ್ರಿಗೆ ಬರ್ಬೇಕು ಅನ್ಕೊಂಡ್ಬಿಡ್ತಾರೆ ಜನ ಈಗ.
ಅಲ್ಲ, ಆ ಥರ ಅಲ್ಲ, ಆ ಥರ ಅಲ್ಲ. ಲವ್ ಸ್ಟೋರಿ ಅಂದರೆ ಏನಾಗುತ್ತೆ, ಫ್ಯಾಮಿಲಿ ಎಮೋಷನ್ಸ್ ಬರುತ್ತೆ.
ಓಕೆ, ಹಾಂ,
ನಾನು ನಾನು ಯೋಚನೆ ಮಾಡ್ತಾ ಇದ್ದಿದ್ದು ಏನು ಅಂತಂದರೆ, ಒಂದು ಟೈಮಲ್ಲಿ ನಾನು ಅದೇ ಹೇಳ್ತಾ ಇದ್ದೆ ಹರೀಶ್ ಆರು ಅವ್ರಿಗೆ ಮತ್ತು ನನ್ನ ವೈಫ್ಗೆಲ್ಲ ಮಾತಾಡ್ತಾ ಇದ್ವಿ. ಈಗ ಹೇಗೆ ಅನಂತ್ ನಾಗ್ ಸರು, ಆಮೇಲೆ ರಮೇಶ್ ಅರವಿಂದ್ ಸರು, ಆ ಥರ ಒಂದು ಅವರು ಅವ್ರ ಸಿನಿಮಾಗಳು ಮಾಡ್ಬೇಕಾದ್ರೆ ನಮ್ಮ ಮಧ್ಯ ಮಧ್ಯ ವರ್ಗದ ಒಂದು ಸಮಾಜದ ಒಂದು ಜನಗಳು ಹೋಗ್ತಾ ಇದ್ರು.
ಹ್ಞೂ ಹ್ಞೂ ಹೌದು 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 ಹ್ಞೂ
ಅದಕ್ಕೆ ಆದಂಥ ಒಂದು ಆಡಿಯನ್ಸ್ ಇತ್ತು ಆ್ಯಕ್ಚುಲಿ.
ಎಸ್
ಸೊ ಆ ಒಂದು ಜಾಗನ ಫಿಲ್ ಮಾಡೋಕ್ಕಾಗಿಲ್ಲ ಇನ್ನು ನಮ್ಮ ಕೈಯಲ್ಲಿ. ಸೊ ಆದ್ದರಿಂದ ಅದೊಂದು ಚಾಲೆಂಜ್ ನಾ ನಮಗೆ.
ಓಕೆ.
ಲವ್ ಸ್ಟೋರಿ ಮತ್ತು ಫ್ಯಾಮಿಲಿ ಬೇಸ್ಡ್ ಎಮೋಷನ್ಸ್ ಎಲ್ಲ ಇರುತ್ತೆ, ಒಂದು ಒಂದು ಚಾಲೆಂಜ್ ಆಗುತ್ತೆ ನಮಗೂ ಅದು.
ಏ as a music director story ಕೇಳ್ಕೊಂಬಿಟ್ಟು music ಮಾಡೋದಾ ಅಥವಾ ನೀವು ದುಡ್ಡು ಬಂದ್ರೆ ಸಾಕಂತ ಮ್ಯೂಸಿಕ್ ಮಾಡ್ತೀರಾ?
ಏ ಚ ಹಾಗೆ ಮಾಡೋಕ್ಕಾಗಲ್ಲ, ಫಸ್ಟ್ ಸ್ಟೋರಿ ಕೇಳಲೇಬೇಕು.
ಏ ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ ಕೇಳ್ತಾ ಇದ್ದೀನಿ ಪ್ರಶ್ನೆನ.
ಅಲ್ಲ, ಫಸ್ಟ್ ಸ್ಟೋರಿ ಕೇಳಿ ಸ್ಟೋರಿ ನಮಗೆ ಇಷ್ಟ ಆಗಬೇಕು.
ಓಕೆ, ಹಾಂ
ಒಂದೊಂದು ಸ್ಟೋರಿಗೆ ನಮಗೆ ಮಾಡ್ಲಿಕ್ಕೆ ಆಗಲ್ಲ, ವರ್ಕ್ ಮಾಡ್ಲಿಕ್ಕೆ ಆಗಲ್ಲ.
ಹಾಂ ಹ್ಞೂ ಹ್ಞೂ
ಸೊ ಹಾಗೆ ಪ್ರವೀಣ್ ಸರ್ ಬಂದು ನನ್ನ ಹತ್ರ ಸ್ಟೋರಿ ಹೇಳಿದಾಗ ಭಾಳ ಇಷ್ಟ ಆಯಿತು ನನಗೆ ಆ್ಯಕ್ಚುಲಿ. ಆಮೇಲೆ ಒಳ್ಳೆ ಬರಹಗಾರರು ಅವರು.
ಓ
ಸೊ ಅದರಿಂದ ಸ್ಟೋ ನಂಗೆ ತುಂಬ ಇಷ್ಟ ಆಯಿತು ಸ್ಟೋ ಸ್ಟೋರಿ. ಆಮೇಲೆ ಸಿನಿಮಾನಲ್ಲಿ ಆರು ಹಾಡಿದೆ, ಆರು ಹಾಡು, ಒಂದು ಸಾಂಗ್ ಹಾಡಿದ್ದೀನಿ ನಾನು.
ಓ ಹಾಡಿದ್ಯಾ ಯಾರಾದ್ರೂ ಈ ಸಲ?
ಅವರೇ ಬರೆದಿದ್ದಾರೆ, ನಮ್ಮ ಪ್ರವೀಣ್ ಅವರೇ ಬರೆದಿದ್ದಾರೆ.
ನೈಸ್. ಸೊ ಎರಡು ಸಾಲ ಹಾಡಲೇಬೇಕು. ಗೊತ್ತಿಲ್ಲ ರಿಲೀಸ್ ಆಗಿದೆಯೋ ಇಲ್ಲ ಗೊತ್ತಿಲ್ಲ, ಬಟ್ ನಾವು
ಇಲ್ಲ ಇಲ್ಲ,
ಇನ್ನೂ ಆಗಿಲ್ಲ, ಇನ್ನು ಬಿಡುಗಡೆ ಆಗಿಲ್ಲ.
ಹಾಡ
ಹಾಡ್ಲಿ ಹಾಡ್ಲಿ.
ಎಸ್, ನಮ್ಮ ವ್ಯೂವರ್ಸ್ಗೋಸ್ಕರ ಎರಡು ಟೂ ಲೈನ್ಸ್.
ಇದು ಜಯಂತ್ ಕಾಯ್ಕಿಣಿ ಅವ್ರು ಬರ್ದಿರೋದು ಎರಡು ಲೈನು. ಒಮ್ಮೆ ನೋಡಿದ ಮುಖ ತುಂಬ ಕಾಡಿದೆ, ಮತ್ತೆ ಸೇರುವ ಹಠ ಹೆಚ್ಚೆಯಾಗಿದೆ. ಅಷ್ಟೇ ಜ್ಞಾಪಕ ಇರೋದು ನನಗೆ, ಸಾರಿ. Thank you.
ನಾನು ಫಸ್ಟ್ ರ್ಯಾಂಕ್ ರಾಜು ಒಂದು ಕನ್ನಡ ಮೂವಿ ನಾವೆಲ್ಲ ಎಲ್ಲಾ ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡಿ ಸ್ಟೇಟಸ್ ಹಾಕೊಂಡ್ಬಿಟ್ಟು ಎಲ್ಲ ಥಿಯೇಟರ್ಗೆ ಹೋಗಿ ಮೂವಿ ನೋಡ್ಕೊಂಡ್ ಬಂದಿದ್ವಿ. Because ಅವ್ರು ಮ್ಯೂಸಿಕ್ ಡೈರೆಕ್ಟ್ ಮಾಡಿದ್ದು, ಒಂದು ಸಾಂಗ್ ಕೂಡ ಹೇಳಿದಾನೆ ಅಂತ ಬಹಳ ಖುಷಿ ಕೊಟ್ಟಂತ ಮ್ಯೂಸಿಕ್ ಅದು. ಇವಾಗಲೂ ನಾವು ಬೇಜಾರಾದಾಗ ಆ ಒಂದು ಸಾಂಗ್ ಕೇಳ್ತಾ ಇರ್ತೀನಿ ಹೇಳಿದ್ದು ಹೇಗಾಗಿ ತುಂಬಾ ಚೆನ್ನಾಗಿದೆ.
ಏಕಾಂಗಿ ಏಕಾಂಗಿ
ಸೊ ಇದು ಕೂಡ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತಾ ಇದೆ, ಚೆನ್ನಾಗಿದೆ ಲೈನ್ಸ್ ಇದು. ಸೊ ನಿಮ್ಮ ಟೀಮ್ ನೀನೇ ಇಂಟ್ರೊಡ್ಯೂಸ್ ಮಾಡಿಸ್ಬಿಡು.
ಪ್ರವೀಣ್ ಅಂತ ನಮ್ಮ ಡೈರೆಕ್ಟ್ರು, ತುಂಬ ಒಳ್ಳೆ ಬರಹಗಾರರು, ಹಾಗೆ ತುಂಬ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ. ಯೋ ಯೋಗರಾಜ್ ಸರ್ದು ಎಲ್ಲ ಸಿನಿಮಾಗಳಲ್ಲೂ ವರ್ಕ್ ಮಾಡಿದ್ದಾರೆ. ಹಾಗೆ ದೀಪಿಕಾ ಆರಾಧ್ಯ ಅಂತ ಹೀರೋಯಿನ್ನು, ತುಂಬ ಒಳ್ಳೆ ಪರ್ಫಾರ್ಮಿಂಗ್ ಆರ್ಟಿಸ್ಟು. ಹರೀಶ್ ಶರ್ಮಾ ಅವ್ರ ಬಗ್ಗೆ ಏನು ಹೇಳೋದೇ ಬೇಡ, ಸಿನಿಮಾ ನೋಡಿದ್ರೆ ನಿಮಗೆ ಒಂದ್ಸಲ get to know. Stage artist ಮತ್ತೆ ಅವರು ತುಂಬ ಸ್ಟೇಜ್ ಮೇಲೆ ತುಂಬ ದೊಡ್ಡ ದೊಡ್ಡ ನಾಟಕ ಎಲ್ಲ ಮಾಡಿರುವಂಥವ್ರು ಅವರು.
ಪ್ರವೀಣ್ ಸರ್, ನಿಮ್ಗೊಂದು ಪ್ರಶ್ನೆ. ಸೊ ಉತ್ತರ ಕರ್ನಾಟಕದ ಮೂವಿ ಒಪ್ಕೋತೀನಿ ನಾನು. ಈ ಮೂವಿ ಥಿಯೇಟ್ರಿಗೆ ಜನ ಯಾಕೆ ಬರಬೇಕು?
ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾರೆ, ಅಂದ್ರೆ ನೋಡುಗರು. ಅದೇ ಸರ್ ಹೇಳ್ದಂಗೆ ಆಗೊಂದು ಕಾಲ ಇತ್ತು.
ಹ್ಮ್
ಅವಾಗೇನಂದ್ರೆ ಎಷ್ಟೇ ದೊಡ್ಡ ನಾಯಕನಾಗಿದ್ರು, ಎಷ್ಟೇ ಸೂಪರ್ ಸ್ಟಾರ್ ಆಗಿದ್ರು ಕೂಡ ಅವನ ಪಾತ್ರಗಳು ನಮ್ಮ ನಿಮ್ಮ ಮನೆಯಲ್ಲಿರುವಂಥ ಪಾತ್ರಗಳೇ ಆಗ್ತಿತ್ತು.
ಓಕೆ, ಹಾಂ,
ಅಂದ್ರೆ ಯಾರೋ ಒಬ್ಬ ಗಾರ್ಮೆಂಟ್ ಕೆಲ್ಸಕ್ಕೆ ಹೋಗೋರು, ಅಥವಾ ಯಾರೋ ಒಬ್ಬ ಡಾಕ್ಟ್ರು, ಅಥವಾ ಯಾರೊಬ್ಬ ಪೊಲೀಸು, ಈ ಥರದ ಪಾತ್ರಗಳು ಇರ್ತಿತ್ತು.
ಸರ್ ನಮಸ್ತೆ, ಹೇಗಿದ್ದೀರಿ?
ಸರ್ ಹೇಗಿದ್ದೀರಿ ಸರ್?
ನಾನು ಮೊನ್ನೆ ಹೇಳಿದಾಗ ಹೇಳ್ದೆ ನಾನು.
ವಿತ್ ಮೇಕಪ್ ಬಂದ್ರಾ?
ಸೊ ಇನ್ನೂ ಒನ್ ಅವರ್ ಗ್ಯಾಪ್ ತಗೊಂಡು ಬಂದೆ ಅಷ್ಟೇ.
ಓ ಹೌದಾ ಸರ್?
ಅಲ್ಲಿ ಹೋಗ್ಬೇಕು, ಪುಟ್ಟಣ್ಣಗೆ ಶೂಟ್ ನಡೀತಾ ಇತ್ತು.
ನಾನು ಮೇಡಮ್ಗೆ ಅದನ್ನೇ ಹೇಳ್ತೀನಿ ಸರ್, ಜಸ್ಟ್ ಮಿಸ್ ಆದ್ರೆ ನಮ್ಮ ಸಿನಿಮಾದವರು.
ಆ ಹೇಳ್ದೆ ಅದನ್ನು ಕೂಡ ನಾನು ಮಾಡ್ಬೇಕಾಗಿತ್ತು, ಆಗ್ಲಿಲ್ಲ ಅಂತ ಹೇಳಿ.
ಹಾಂ, ಹೇಳಿದ್ರು.
ಗಾಡ್ ಬ್ಲೆಸ್, ಎಲ್ಲ ಒಳ್ಳೇದಾಗ್ಲಿ.
Thank you sir, ತುಂಬ thanks sir, ಖುಷಿ ಆಯ್ತು sir.
ಮುಗಿಸಿ ಅದೆಲ್ಲ ಮಾತಾಡ್ತೀನಿ, ಸಿಗ್ತೀನಿ, ಇಲ್ಲೇ ಹೊರಗಡೆ ಇರ್ತೀನಿ.
Yes sir, yes thank you sir.
Please please please.
Yes sir, yes, thank you sir. Ananth Nag sir ಆಗಲಿ ಅಥವಾ ರಾಜ್ಕುಮಾರ್ ಸರ್ ಆಗಲಿ, ಅವರೆಲ್ಲ ಸಿನಿಮಾಗಳು ಅವ್ರು ಎಷ್ಟೇ ಸೂಪರ್ ಸ್ಟಾರ್ ಆಗಿದ್ರು ಅವರ ಕೆಲಸಗಳಲ್ಲಿ ಅವ್ರು ಮಾಡ್ತಿದ್ದಿದ್ದು ನಮ್ಮ ನಿಮ್ಮ ಮಧ್ಯಮ ವರ್ಗದ ಪಾತ್ರಗಳನ್ನ. ಅಂದ್ರೆ ಈಗ ಮಯೂರ ಮಾಡಿದ್ರೆ ನೆಕ್ಸ್ಟ್ ಒಂದು ದೂರದ ಬೆಟ್ಟ ಮಾಡ್ತಿದ್ರು ಅಥವಾ ಆಲೋಚನೆ ಮಾಡ್ತಿದ್ರು. ಈ ಥರದ್ದು ಎಲ್ಲ ಪಾತ್ರಗಳು, ಅಂದ್ರೆ ಒಬ್ಬ ತಂದೆ, ಒಬ್ಬ ಮಗ ಆಗಿ ಈ ಥರದ ಪಾತ್ರಗಳನ್ನ ಮಾಡ್ತಿದ್ದಾಗ ಅದನ್ನ ಅದನ್ನ ತಮ್ಗೆ ಹೋಲಿಸ್ಕೊಂಡು ನೋಡೋಕೆ ಬಹಳ ಜನ ಬರ್ತಿದ್ರು.
ಹೌದು,
ಓಕೆ, ನಾನು ಒಂದು ಮನೆಯಲ್ಲಿ ಅಪ್ಪ, ನಾನು ಒಂದು ಮನೆಯಲ್ಲಿ ಮಗ ಅಂತ.
ಫುಲ್ ಫ್ಯಾಮಿಲಿಗೆ ಅಲ್ಲಿ ಒಂದು ಮೆಸೇಜ್ ಇರ್ತಾ ಇತ್ತು.
ಹಾ, ಆ ಥರದ್ದು ಆ ಥರದ್ದು ವಿಷಯಗಳು ಕಮ್ಮಿ ಆಗ್ತಾ ಬಂದಿದ್ದಕ್ಕೆ ಈ ಪ್ರಶ್ನೆ ಬರ್ತಿದೆ ಈಗ, ಈ ಮಂದಿ ಯಾಕೆ ಬರ್ಬೇಕು, ನಿಮ್ ಸಿನಿಮಾಗೆ ಯಾಕೆ ಬರ್ಬೇಕು ಅಂತ.
ಕರೆಕ್ಟ್ ಕರೆಕ್ಟ್.
ಸೊ ನಮ್ಮ ಸಿನಿಮಾದಲ್ಲಿ ಹಿಂದೆ ಕನ್ನಡದ ಕನ್ನಡದ ಹೆಸರಾಂತ ಸಿನಿಮಾಗಳಲ್ಲಿ, ಕನ್ನಡದ ಮಂದಿ ಮೆಚ್ಚಿರೋ ಸಿನಿಮಾಗಳಲ್ಲಿ ಇರ್ತಿದ್ದ ಎಲ್ಲಾ ಪಾತ್ರಗಳಿಗೆ ಕೊಡ್ತಿದ್ದ ಒತ್ತು ನಮ್ಮ ಸಿನಿಮಾದಲ್ಲಿ ಇದೆ. ಅಮರ ಪ್ರೇಮಿ ಅರುಣ್ ಅಂತ ಹೇಳೋದು ಟೈಟಲ್ ಅಲ್ಲಿ ನಾವು ಇರ್ತಿರೋದು.
ಸೊ ತಂದೆ ತಾಯಿ ಅಕ್ಕ ಅಣ್ಣ ಎಲ್ಲರೂ ಇದ್ದಾರೆ.
ಹಾ, ಅರುಣ್ ಕತೆ ನಾವು ಅದನ್ನ ಹೇಳ್ತಿರೋದು. ಮನೆ ಮಂದಿ ಎಲ್ಲ ಕುಳಿತು ನೋಡ್ಬೋದಾದಂತ ಕತೆ ಅಷ್ಟೇ ಅಲ್ಲ, ಮನೆ ಮಂದಿಗಳಲ್ಲಿ ಗಳಿಗೆಲ್ಲ ಒಂದೊಂದು ಪಾತ್ರ ಇರೋ ಕತೆ ಇದು. ಸೊ ಅಪ್ಪ ಇದ್ರೆ ಅಪ್ಪಂದೊಂದು ಪಾತ್ರ ಇದೆ, ಅಜ್ಜಿ ಇದ್ರೆ ಅಜ್ಜಿದೊಂದು ಪಾತ್ರ ಇದೆ. ಅವ್ರು ಬರೀ ಬಂದೋಗೋ ಪಾತ್ರಗಳಲ್ಲ, ಅವರ ಪಾತ್ರಗಳಿಂದ ಅರುಣನ್ ದಿಕ್ಕಿ ಹೆಂಗ್ ಬದಲಾಗುತ್ತೆ.
ಓಕೆ,
ಅಮರ ಪ್ರೇಮಿ ಅರುಣ್ ಕತೆ ಹೌದು, ಆದ್ರೆ ಅವನ ಸುತ್ತ ಒಂದಷ್ಟು ಜನರು ಅವರ ಬದುಕುಗಳು ಏನಿದೆ, ಆ ಬದುಕುಗಳು ಇವನ್ ಮೇಲೆ ಹೆಂಗೆ ಪರಿಣಾಮ ಬೀರುತ್ತೆ, ಇದೆಲ್ಲ ಕತೆಗಳಿದೆ.
ಪರಿಣಾಮ ಬೀರುತ್ತೆ.
ಅಂದ್ರೆ ಒಲವಿನ ಹುಡುಕಾಟ ಹೌದು, ಅರುಣ್ ಕಾವ್ಯಗೋಸ್ಕರ ಹುಡು ಹುಡುಕಾಡ್ತಿದ್ದಾನೆ ಈಗ. ನೀವು ಟೀಸರ್ ಅಲ್ಲಿ ನೋಡಿದ್ರೆ ಈಗಾಗಲೇ ಬಂದಿದೆ ಟೀಸರ್.
ಹೌದೌದು,
ಸೊ ಆ ಹುಡುಕಾಟದಲ್ಲಿ ತನ್ನಂತಾನ ಕಂಡುಕೊಳ್ತಾ ಒಬ್ಬ ಒಂದು ಮನೆತನಕ್ಕೆ ಸೇರಿದ ಹುಡುಗ ಆಗೋದು ಹೆಂಗೆ ಅಂತ. ಸೊ ಆ ಮನೆತನ ಅಂತ ಇರೋದ್ರಿಂದ ನಾವೆಲ್ಲರಿಗೂ ಹೇಳ್ತೀವಿ, ಮನೆ ಮಂದಿ ಎಲ್ಲ ಕೂತು ಮನೆ ಮಂದಿಗೆಲ್ಲ ಇರುವ ಸಿನಿಮಾ.
ಬಂದು ನೋಡ್ಬೋದು ಅಂತ. ಓಕೆ, ಅಮರ ಪ್ರೇಮಿ ಅರುಣ್ ಏನ್ ಸರ್ ಇದು?
ಆ ನಮ್ಮ ಟೀಸರ್ ಎಲ್ಲ ಒಂದು ಮಾತಿದೆ ಮೇಡಮ್, ಸಾವಿರ ವರ್ಷಗಳು ಉರುಳಿದರೂ ಹಳೆಯ ಹುಡುಗಿಯ ನೆನಪಲ್ಲೇ ಇರುವ ಅರುಣ್, ಅಮರ ಪ್ರೇಮಿ ಅರುಣ್.
ಓಕೆ, ಹೌದು ಹೌದು. ಹಾ,
ಸೊ ಅಂದ್ರೆ ಆ, ಒಂದಷ್ಟು ಮಂದಿ ಇರ್ತಾರೆ, ಆ, ಆ, ಬೇರೆಯವ್ರಿಗದು ಉಚಿತನ ಅನ್ಸುತ್ತೆ.
ಸಾರಿ ಟು ಇಂಟರಪ್ಟ್.
ಹಾ
ಇದು ಅಮರ ಪ್ರೇಮಿ ಅರುಣ್ ಅಂತ ಕೇಳಿದ ತಕ್ಷಣ ಏ ಕಾಲೇಜ್ ಹುಡುಗರು ಹೋಗಿ ನೋಡ್ಕೋತಾರೆ ಬಿಡು, ಈ ಈ ಮೈಂಡ್ ಸೆಟ್ ಬರ್ಬೋದು ಬರ್ಬೋದು.
ಹಾ ಹೌದು
ಸಿ, ನೀವು ನಮ್ಮ ವ್ಯೂವರ್ಸಿಗೆ ಒಂದು ಮೆಸೇಜ್ ಕರೆಕ್ಟಾಗಿ ಕೊಡ್ಬೇಕಂದ್ರೆ ಅಮರ ಪ್ರೇಮಿ ಅರುಣ್ ಬರೀ ಅವರಿಬ್ಬರದೇ ಸ್ಟೋರಿ ಆದ್ರೆ ತುಂಬಾ ಜನ ನಮ್ಮಂತವ್ರು ನೋಡಕ್ ಹೋಗಲ್ವೇನೋ.
ಹಾ ಹೌದು ಹೌದು ಹಾ ಇಲ್ಲ, ಅದೇನಂದ್ರೆ ಅರುಣನ್ ಕತೆ ಯಾಕೆ ಅಂತಂದ್ರೆ ಬರೀ ಆ, ಅರುಣೇ ಇಲ್ಲಿ, ಅರುಣೇ ಎಲ್ಲರಿಗೂ ಆ, ಸಾವಿರ ವರ್ಷಗಳು ಹೇಳಿದ್ದಾನೆ.
ಕರೆಕ್ಟಾಗಿ ನೀವು ಅದನ್ನ ಕನ್ವೆ ಮಾಡಿ.
ಆ, ಹಳೆ ಹುಡುಗಿ ನೆನಪಲ್ಲಿ ಇದ್ದಾನೆ ಅವನು.
ಹ್ಮ್
ಅದು ಸುತ್ತಮುತ್ತ ಮನೆಯವ್ರಿಗೆ, ಅಪ್ಪನ್ಗೆ, ಅಮ್ಮನ್ಗೆ, ಅಜ್ಜಿಗೆ, ಫ್ರೆಂಡ್ಸ್ಗೆ ಎಲ್ಲರೂ ಹುಚ್ಚತನ ಕಂಡಂಗೆ ಕಾಣ್ತದೆ ಈಗ. ಸೊ ಇಂಥ ಒಬ್ಬ ಹುಚ್ಚನ್ನಿಟ್ಕೊಂಡು ಇವರೆಲ್ಲ ಅವನ್ನ ಸಾಕ್ತಿದ್ದಾರೆ. ಸೊ ಆ ಥರ ಅಂದ್ರೆ ಒಬ್ ಒಂದೊಂದು ಆ, ಒಲವುಗಳು, ಅಮರ ಪ್ರೇಮಿ ಅರುಣೇ ಯಾಕೆ ಒಂದೊಂದು ಒಲವುಗಳು ಕಾಡ್ತಿರುತ್ತೆ.
ಓಕೆ. ಹ್ಮ್ ಹ್ಮ್ ಹೌದು.
ಅದಕ್ಕೇನಾದ್ರೂ ಒಂದು ದಾರಿ, ಅಂದ್ರೆ ಅದಕ್ಕೇನಾದ್ರೂ ಒಂದು ಅಂತ್ಯ ಸಿಕ್ಕ ಮೇಲೆ ಆ, ನಾವು ಅದ್ರ ಅದ್ರ ಯೋಚನೆಯಿಂದ ಹೊರಗೆ ಬರ್ತೀವಿ.
ಹ್ಮ್
ಅಂದ್ರೆ ಯಾರೋ ಒಬ್ರು ಇಷ್ಟಪಡ್ತಿರ್ತೀವಿ, ಅವ್ರು ಸಿಗಲ್ಲ ಅಂತ ಗೊತ್ತಾಗುತ್ತೆ, ಓಕೆ ಅಲ್ಲಿ ಮುಗೀತು, ನಾವ್ ಇನ್ನೊಬ್ರು ಯಾರನ್ನ ನೋಡ್ಕೋತೀವಿ.
ಕರೆಕ್ಟ್.
ಈ ಥರದ್ದೇನಾದ್ರೂ ಆಗ್ತಿರುತ್ತೆ ಬದುಕುಗಳಲ್ಲಿ, ಒಂದಷ್ಟು ಜನರ ಬದುಕುಗಳಲ್ಲಿ. ಆದ್ರೆ ನೆನಪುಗಳಾಗಿ ಅವ್ರು ಕಾಡ್ತಾನೆ ಇರ್ತಾರೆ. ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಅವ್ರು ಏನಾಗಿದ್ದಾರೆ ಅಂತ ಗೊತ್ತಿಲ್ಲ, ನನಗಿನ್ನೂ ಇಷ್ಟ ಇದಾರೆ ಅವರು, ಈಗ ಏನ್ ಮಾಡ್ಬೇಕು ನಾನು ಅನ್ನೋದು ಅರುಣ್ ಕತೆ. ಸೊ ಇಂಥವನು ನಮ್ಮನೇಲಿ ನಮ್ಮ ಮಗ ಆಗಿ ಹುಟ್ಟಿದ್ರೆ ಏನ್ ಕತೆ ಇದು? ಸೊ ಇದು ಫ್ಯಾಮಿಲಿ ಕತೆ.
ಕರೆಕ್ಟ್.
ಸೊ ಅರುಣ್ದಷ್ಟೇ ಕತೆ ಅಲ್ಲ, ಈಗ ನಾವು ಟೀಸರ್ ಅಲ್ಲಿ ಕೂಡ ಅದನ್ನೇ ಹೇಳ್ತಿರೋದು. ಅಂದ್ರೆ ಅಜ್ಜಿ ಮತ್ತೆ ಅಮ್ಮ ಕಾಡ್ತಿದಾರೆ, ಬೇಡ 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 ಅಂತ ಹೇಳ್ತಿದ್ವಿ, ಯಾರ್ ಬೇಕು ನಿನಗೆ ಅಂತ. ಇವ್ನು ಮತ್ತೆ ಅದನ್ನೇ ಕಾವ್ಯ ಅಂತ ಹೇಳ್ತಿದ್ದಾರೆ.
ನೈಸ್.
ಸೊ ಒಲವು, ಆ, ಒಬ್ಬ ಆ, ಹೇಳ್ತಾರಲ್ಲ, ಯಾವ್ದ್ರ ಯಾವ್ದ್ರಲ್ಲಾದ್ರೂ ನಮ್ಗೆ ಒಲವು ಜಾಸ್ತಿ ಆದಾಗ ಅದು ಬೇರೆಯವ್ರಿಗೆ ಹುಚ್ಚುತನ ಕಂಡಂಗೆ ಕಾಣುತ್ತೆ.
ಹೌದು ಹೌದು
ಒಬ್ಬ ಒಲವಲ್ಲಿ ಹುರು ಇರುವ, ಆ, ಉಳಿದವ್ರಿಗೆಲ್ಲ ಹುಚ್ಚಿನಂತೆ ಕಾಣುತ್ತಿರುವ ಅರುಣನ್ ಕತೆ ಅದು ತುಂಬಾ ಖುಷಿ ಕೊಡುತ್ತೆ.
ಹೌದು.
ಅದಕ್ಕೆ ಈಗ ಒಂದಷ್ಟು ಮಂದಿ ಆಗ್ಲೇ ಸಿನಿಮಾ ತೋರಿಸಿದೀವಿ ನಾವು.
ಓಕೆ.
ಅವರು ಅಭಿಪ್ರಾಯ ಇದೆ, ಇಷ್ಟು ನೀಟಾಗಿ ಹೆಂಗಿರಕ್ ಸಾಧ್ಯ ಸಿನಿಮಾ ಅಂತ.
ಓ, So nice. ಕೇಳಿದ್ರಲ್ಲ, ಆಕ್ಚುಲಿ ನಾ ಕೇಳ ಅಮರ ಪ್ರೇಮಿ ಅರುಣ್ ಅಂದ ತಕ್ಷಣ ಬಿಡು ಯಾರ್ದೋ ಒಂದು ಈ ಹುಡುಗ ಹುಡುಗಿ ಮೂವಿ ಅಂತ ಅನ್ಸ್ಬಿಡುತ್ತೆ. ಬಟ್ ಒಂದು ಹುಡುಗ ಲವ್ ಮಾಡಿ ಪ್ರೀತಿಸಿ ಮನೆಯವ್ರಿಗೆಲ್ಲ ಎಷ್ಟು ಕಿರಿಕಿರಿ ಕೊಡ್ತಾನಂತ ಆ ಟೀಸರಲ್ಲೇ ಗೊತ್ತಾಗ್ತಿತ್ತು. ನಿಜವಾಗ್ಲೂ ಪ್ರತಿಯೊಂದು ಮನೆಯಲ್ಲಿ ಏನಾದ್ರೂ ಒಂದು ಆ ಥರ ಪ್ರಾಬ್ಲಮ್ ಇರುತ್ತೆ. ಇಡೀ ಕುಟುಂಬನ ಇನ್ವಾಲ್ವ್ ಮಾಡ್ಕೊಂಡು ತೆಗ್ದಿರುವಂತ ಮೂವಿ ಅಂತ ಸರ್ ಹೇಳ್ತಾ ಇದಾರೆ. ಅದನ್ನ ನೋಡಿದಾಗೆ ನಮಗೂ ಕರೆಕ್ಟಾಗಿ ಗೊತ್ತಾಗೋದು. ಬನ್ನಿ ಹೀರೋಯಿನ್ ಮಾತಾಡ್ಸೋಣ. ಕಾವ್ಯ ಅವರೇ, ಸಿಕ್ಬಿಡಿ ಅಂತ ಅನ್ಸುತ್ತೆ ನಂಗೆ, ಹೇಳ್ಬೇಕು ಅಂತ ಅನ್ಸುತ್ತೆ.
ಹೇಳಿ.
ಆ ಟೀಸರ್ ನೋಡುವಾಗ ಎಲ್ಲ ಲಾಸ್ಟಿಗೆ ಒಂಚೂರು ಬರ್ತೀರಾ, ಅಯ್ಯೋ ಎಲ್ಲಿದ್ರಿ ನೀವು ಅಂತ ಅನ್ಸುತ್ತೆ.
ಹಾ,
ಅಷ್ಟರಲ್ಲಿ ನಮ್ಗೆ ಫ್ರಸ್ಟ್ರೇಷನ್ ಆಗ್ತಾ ಇರುತ್ತೆ, ಸಿಕ್ಕರೆ ಸಾಕು ಅಂತ.
ಹುಡುಗಿರಂದ್ಮೇಲೆ ಅಷ್ಟಾರು ಕಾಯಿಸ್ಬೇಕಲ್ಲ.
ವಾ.
ಟ್ಯಾಗ್ಲೈನ್.
ಇದು ಸಿನಿಮಾದಲ್ಲಿ ಇಲ್ಲ ಮೇಡಮ್ ಡೈಲಾಗ್.
ಅದೇ ಅದೇ ಅದೇ
ಸಿನಿಮಾದಲ್ಲಿ ಬೇರೆ ಒಂದು ಡೈಲಾಗ್ ಇದೆ, ಸುಮಾರಾಗಿರೋ ಹುಡುಗಿಯರೇ ಸೂಪರ್ ಆಗಿರೋದು. ಇದು ಸೂಟ್ ಆಗುತ್ತಲ್ಲ.
ಹೌದೌದು ಹೌದು ಹೌದು ಹೌದು. ಸೊ ಈಗ ನಾ ಹೇಳ್ದೆ ನಮ್ಗೆ ಎಲ್ ಎಲ್ರದ್ದು ಸ್ವಲ್ಪ ಕನೆಕ್ಷನ್ ಇದೆ, ನಮ್ಮೂರ್ ಸೈಡ್ನವರೇ ಆಲ್ಮೋಸ್ಟ್ ಎಲ್ರು. ಬಟ್ ಹೀರೋಯಿನ್ ಮಾತ್ರ ಬ್ಯಾಂಗ್ಳೂರವರು. ನಿಮ್ಗೆ ಹೇಗೆ ಅನ್ಸ್ತು ಈ ಉತ್ತರ ಕರ್ನಾಟಕದ ಭಾಷೆನ ಹೇಗನ್ಸ್ತು, ಈ ಮೂವಿ ಹೇಗನ್ಸ್ತು ಎಕ್ಸ್ಪೀರಿಯನ್ಸ್?
ಹಾ, Beautiful journey. ನನಗೆ ಫಸ್ಟ್ ಪ್ರವೀಣ್ ಸರ್ ಕತೆ ಹೇಳಕ್ ಬಂದ್ರು.
ಹ್ಮ್
ಅವ್ರು ಸ್ಟಾರ್ಟಿಂಗ್ ಕತೆ ಹೇಳಕ್ ಶುರು ಮಾಡಿದಾಗ ನಂಗೆ ಮೂವಿ ಇಷ್ಟ ಆಯ್ತು. Because ಅಷ್ಟು ಬ್ಯೂಟಿಫುಲ್ ಆಗಿ ಹೇಳಿದ್ರು. Because ಅವ್ರು ತುಂಬ ಕತೆನ ಮಾತಾಡೋದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂಥರ ಏನದು ನಂಗೆ ಇಷ್ಟ ಆಗೋ ಥರ ಆಗ್ಬಿಡುತ್ತೆ. ಯಾರಿಗೇ ಆಗಲಿ ಮಾತಾಡ್ತಾ ಮಾತಾಡ್ತಾ ತುಂಬ ಇಷ್ಟ ಆಗ್ಬಿಡ್ತಾರೆ ಆ ಥರ. ಸೊ ನಮ್ಗೆ ತುಂಬ ವರ್ಕ್ಶಾಪ್ ಮಾಡಿಸಿದ್ರು. ಬಳ್ಳಾರಿ ಕನ್ನಡ ಅಲ್ವಾ, ಅದು ಪರ್ಫೆಕ್ಟ್ ಇರ್ಬೇಕು.
ಹೌದು ಹೌದು ಹೌದು,
ಏನಾದ್ರು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಚೆನ್ನಾಗಿ ಬರಲ್ಲ, ನಾವು ಮಾತಾಡೋದು ಗೊತ್ತಾಗ್ಬಿಡುತ್ತೆ.
ಆ ಸ್ಲ್ಯಾಂಗ್ ಬರಬೇಕು. ಕರೆಕ್ಟ್.
ಸೊ ಪ್ರಾಪರಾಗಿ ಟ್ರೈನಿಂಗ್ ಮಾಡಿ ಆಮೇಲೆ ನಮ್ಗೆ ಬಳ್ಳಾರಿ ಕರ್ಕೊಂಡು ಹೋದ್ರು. ಸೊ ಬಳ್ಳಾರಿ ಶೂಟಿಂಗ್ ಇತ್ತು ಫುಲ್. ಬಳ್ಳಾರಿ ಶೂಟ್ ಅಂತೂ ನಮ್ಗೆ ಒಳ್ಳೆ ಎಂಜಾಯ್ ಮಾಡ್ಕೊಂಡು ಮಾಡಿದೀವಿ. ಒಳ್ಳೆ ಮನೆ ಥರ ಫೀಲ್ ಇತ್ತಿತ್ತು, ಅಷ್ಟು ಸೂಪರ್ ಆಗಿತ್ತು. ಆ್ಯಂಡ್ ಬಳ್ಳಾರಿ ಊಟ, ಅಲ್ಲಿ ಮಿರ್ಚಿ, ಹಾ, ಮತ್ತೆ ಇದು ಜೋಳದ ಮುದ್ದೆ ಇದೆ, ಅದು ಟ್ರೈ ಮಾಡಿದೆ, ಅದು ಸಕ್ಕತ್ತಾಗಿತ್ತು.
ಓಕೆ, ರೊಟ್ಟಿ. ಹೌದು ಹೌದು,
ಆ್ಯಂಡ್ ಓವರ್ ಆಲ್ ಸೂಪರ್ ಆಗಿ ಬಂದಿದೆ. ಆ್ಯಂಡ್ ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದಂಥ ಸಿನಿಮಾ ಇದು.
ನಾವೆಲ್ಲ ಅದಕ್ಕೆ ಅಷ್ಟು ಗಟ್ಟಿ ಇರ್ತೀವಿ ಆ ಕಡೆಯವರು. Because ಇವಾಗ ಡಯಟ್ food ಅಂತ ಇಂಟ್ರೊಡ್ಯೂಸ್ ಆಗಿದೆ, ಮಿಲೆಟ್ ಜೋಳ ತಿನ್ಬೇಕು ಅಂತ.
ಅವ್ರಿಗೆ ಈ ಹೌದು,
ಹಾ,
ನಮ್ಗೆ ಅದು ಸ್ಟೇಪಲ್ food, ಪ್ರತಿದಿನ ಇರ್ಲೇಬೇಕು ರೊಟ್ಟಿ, ಏನೋ ಮುದ್ದೆ ರೊಟ್ಟಿ.
ಅದು ಅವ್ರಿಗೆ ಉದ್ಕ ಮುದ್ದೆ ನಮ್ ಕಡೆ ಗೊತ್ತಿರ್ಲಿಲ್ಲ, ಉದ್ಕ ಮುದ್ದೆ ಗೊತ್ತಿರ್ಲಿಲ್ಲ.
ಹಾ, ಬಸ್ಸಾರು ಉದ್ಕ ಮುದ್ದೆ.
ಫಸ್ಟ್ ಟೈಮ್ ಟ್ರೈ ಮಾಡಿದ್ದು.
ಹೌದಾ?
ಹಾ,
ಇಲ್ಲೆಲ್ಲ ಉಪ್ಸಾರು ಅಂತೇನೋ ಮಾಡ್ತಾರೆ.
ಆ
ಇಲ್ಲಿ ರಾಗಿ ಮುದ್ದೆ ಮಾಡ್ತಾರೆ, ಇಲ್ಲಿ ಜೋಳದ ಮುದ್ದೆ ಮಾಡಲ್ಲ.
ಹಾ, ಓ ಜೋಳದ ಮುದ್ದೆ ಮಾಡಲ್ಲ ಅಂತ. Okay, one more thing to add on. Actually sir ನಮ್ಮ ಚಾನಲ್ ಫಾಲೋ ಮಾಡಿದಂತ ಕೇಳಿ ಬಹಳ ಖುಷಿ ಆಯ್ತು. ಅಮ್ಮನ ವಿಡಿಯೋಸ್ ಎಲ್ಲ ನೋಡಿದಾರಂತೆ. ಹ್ಮ್, thank you so much.
ಅಂದ್ರೆ ನನ್ಗೆ ಅವರು ಅವರು ಹೇಳೋ ಮಾತು ತುಂಬಾ ಇಷ್ಟ. ಅಂದ್ರೆ ಬದುಕು ಕಷ್ಟಗಳನ್ನು ಕೊಡ್ತಾನೆ ಇರ್ತದೆ, ನಾವು ನಿಂತು ನಾವು ನಿಂತ್ಕೋಬೇಕಷ್ಟೇ.
ಹೌದು ಹೌದು.
ಅದು
ಸೊ ಬನ್ನಿ ಹೀರೋ ಸರ್ ನಾ ಮಾತಾಡ್ಸೋಣ. ಹೀರೋ ಸರ್, ಎಷ್ಟು ಕಷ್ಟ ಪಟ್ಬಿಟ್ಟಿದ್ದೀರಾ ಮೂವಿ ಪೂರ್ತಿ, ನಿಮ್ಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್?
<laughs> ಹೌದು, ಆ, ತುಂಬಾನೇ ಚೆನ್ನಾಗಿತ್ತು ಮೇಡಮ್. ಅಮರ ಪ್ರೇಮಿ ಅರುಣ್ ಸ್ಕ್ರಿಪ್ಟ್ ಕೇಳಿದಾಗಿಂದ ಹಿಡಿದು ಆ ಪ್ರೋಸೆಸ್ ಅಲ್ಲಿ ಅದಾದ್ಮೇಲೆ ಇಲ್ಲಿ ತನಕನೂ ಈ ಜರ್ನಿ ತುಂಬಾನೇ ಚೆನ್ನಾಗಿದೆ.
ಹ್ಮ್
ಆ, ಖಂಡಿತವಾಗ್ಲೂ ನನಗಂತೂ ತುಂಬಾನೇ ನಂಬಿಕೆ ಇದೆ, ಆ, ಇನ್ನು ನೆಕ್ಸ್ಟ್ ಜರ್ನಿನೂ ತುಂಬಾ ಚೆನ್ನಾಗಿರುತ್ತೆ ಅಂತ. ಯಾಕಂದ್ರೆ ಅಮರ ಪ್ರೇಮಿ ಅರುಣ್ ಅರುಣ್ ಆ, ತುಂಬಾ ಬೇಸಿಕ್ ಥಿಂಗ್ ಆಗಿ ಹೇಳಬೇಕು ಅಂದ್ರೆ, ಆ, ಈಗ ಈಗ ನಮ್ಮಂಥವ್ರು ನಮ್ಮ ಊರುಗಳನ್ನು ಬಿಟ್ಟು ಏನೋ ಕಂಡುಕೊಳ್ಬೇಕು ನಮ್ಮ ಜೀವನದಲ್ಲಿ ಅಂತ ಬಂದಿರ್ತೀವಿ.
ಹೌದು
ಸೊ ಆ ರೀತಿ ಎಲ್ಲ ಮನೆಗಳಲ್ಲೂ ಅವ್ರವ್ರದ್ದೇ ಆದ ಒಂದಿಷ್ಟು ಕೆಲಸಗಳು, ಅವ್ರ ಮಕ್ಕಳನ್ನ ಬೆಳಿಬೇಕು ಅಂತ ನೋಡೋದಾಗಿರಲಿ.
ಹೌದು
ಸೊ ಒಬ್ಬ ತಾಯಿಗೆ ಮಗನಾಗಿ, ಅಜ್ಜಿಗೆ ಮೊಮ್ಮಗನಾಗಿ, ಅಕ್ಕಂಗೆ ತಮ್ಮನಾಗಿ, ತಂಗಿಗೆ ಅಣ್ಣನಾಗಿ ಒಬ್ಬ ಅರುಣ್ ಕಾಣಿಸ್ಬಲ್ಲಂತಹ ಒಂದು ಸುಂದರವಾದ ಕತೆ.
ಹ್ಮ್
ಸೊ ಒಂದು ಫ್ಯಾಮಿಲಿ ಬೇಸಿಕಲಿ ಅಮರ ಪ್ರೇಮಿ ಅರುಣ್ಗೆ ಈ ಟೀಸರ್ ಅಲ್ಲಿ ಕಾವ್ಯ ಏನು ಎಲ್ಲಿ ಅನ್ನೋದೇ ಅದೊಂದು ಬಿಟ್ಕೊಟ್ರು.
ಹೌದು ಹೌದು ಹೌದು
ಅಂದ್ರೆ ಆ, ಹಿಂಗಿರ್ಬೋದು ಸಿನಿಮಾ ಅನ್ನೋದು.
ಹೌದು, ಕ್ಲೂ ಕೊಟ್ಟಿದ್ದೀರಾ. ಹೌದು.
ಸೊ ಅದನ್ನು ಹೊರತುಪಡಿಸು ಕೂಡ ಆ, ಅರುಣ್ ಜರ್ನಿಯಲ್ಲಿ ನನಗೆ ತುಂಬಾ ಖುಷಿ ಕೊಟ್ಟಂಥದ್ದು, ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿದ್ದು ಅರುಣ್ ಮನೆ ಶೂಟಲ್ಲಿ.
ಓ ಓಕೆ.
ಯಾಕೆಂದ್ರೆ ಅಲ್ಲಿ ಅಜ್ಜಿ ಅಮ್ಮ ಅಷ್ಟು ಹೆಂಗೆ ಅಂದ್ರೆ ಅದಿರತ್ತಲ್ಲ ಯೂಶಲಿ ಅಜ್ಜಿ ಮತ್ತೆ ಅಜ್ಜಿಗೇನು ನನ್ನ ಮೊಮ್ಮಕ್ಕಳನ್ನ ಮತ್ತೆ ನೋಡ್ಬೇಕು ಅನ್ನೋದಾಗಿರ್ಲಿ, ಅಥವಾ ತಾಯಿಗೇನು ಆ, ಮಗನ್ನ ಈಗ ಆಲ್ರೆಡಿ ಕೆಲಸ ಮಾಡ್ತೇನೆ ನೆಕ್ಸ್ಟ್ ಏನು ಅನ್ನೋದಾಗಿರ್ಲಿ.
ಫ್ಯಾಮಿಲಿ ಬಾಂಡಿಂಗ್. ಹೌದು ಹೌದು ಹೌದು.
ಸೊ ಆ ಒಂದು ಎಲ್ಲ ಮನೆಯಲ್ಲೂ ನಡೆಯುವಂಥ ಕಥ ಬರ್ದೇ ಇರಲ್ಲ ಆ ಕತೆ, ಆ ಕಥೆನ ಅಲ್ಲಿ ನಾವು ನಿರ್ವಹಿಸಿದ್ದು ಆ, ಆ ಸ್ಪೇಸಲ್ಲಿ ತುಂಬಾನೇ ಖುಷಿ ಕೊಟ್ಟಂಥದ್ದು. ಯಾಕಂದ್ರೆ ಅರುಣ್ ಆ, ಆ ಭಾಷೆ ಒಂದ್ ನಾವು ರಂಗಭೂಮಿಯಿಂದ ಬಂದ್ರೆ ಆಲ್ಮೋಸ್ಟ್ ಆ ಒಂದು ಅಭ್ಯಾಸ ಇರುತ್ತೆ.
ಅಂಡ್ ಆ ಭಾಷೆ ನಿಮ್ಗೆ ಕಷ್ಟ ಆಯ್ತಾ?
ಬಟ್ ಬಳ್ಳಾರಿ ಅಂತ ಭಾಷೆ ಆ, ನುಡಿ ಬಂದಾಗ ಆ, ಪ್ರವೀಣ್ ಅವರು ನಾವು ಎಲ್ಲಾನು ಅವ್ರು ತುಂಬಾ ಪರ್ಟಿಕ್ಯುಲರ್ ಆಗಿದ್ರು. ಈವನ್ ಡಬ್ಬಿಂಗಲ್ಲೂ ಕೂಡ ತುಂಬಾ ಪರ್ಟಿಕ್ಯುಲರ್ ಆಗಿದ್ರು. ಸೊ ಆ ರೀತಿ ಬಳ್ಳಾರಿ ಭಾಷೆಗೆ ಯೂಶಲಿ ಗೇ ಇದನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ ನಾವು.
ಹೌದು ಹೌದು ಹ್ಮ್ ಹೌದು ಹೌದು
ಸೊ ಅದನ್ನ ವರ್ಕ್ಶಾಪ್ ಟೈಮಲ್ಲಿ ತುಂಬಾ ಪ್ರಾಕ್ಟೀಸ್ ಮಾಡಿಬಿಟ್ಟು ನಾವು ಶೂಟಿಂಗ್ ಹೋಗೋಕ್ಕಿಂತ ಮುಂಚೆ we are like almost ಒಂದು ಒಂದು ಒಳ್ಳೆ ಪ್ರಿಪ್ರೇಷನ್ ಇಂದನೇ ಹೋಗಿದ್ದು.
ಜನ ನೀನ್ ನಿನ್ ಕೆಲಸ ಮಾಡು, ಅವಾಗ ನಾನು ಬಂದ್ ನೋಡ್ತೀನಿ ಅಂತ. ಈಗ ನಾನು ಪದ ಹೇಳ್ತಿದ್ದೀನಿ, ನಾನು ಹೇಳ್ದಂಗೆ ಹೇಳ್ತಿಲ್ಲ ಅಂದ್ರೆ ಜನಕ್ಕೆ ಅದು ಕನೆಕ್ಟ್ ಕನೆಕ್ಟ್ ಆಗಲ್ಲ.
ಡಿಫರೆನ್ಸ್ ಗೊತ್ತಾಗುತ್ತೆ, ಆಗಲ್ಲ.
ಅದೇ ಇವನ್ ಎಂತ ಕಲ್ತ್ಕೊಂಡ್ ಕಲ್ತ್ಕೊಂಬಂದು ಹೇಳ್ತಿದ್ದಾನ ಅಂತ.
ಹೌದು, ಒಂಥರ ಬುಕ್ಕಲ್ಲಿ ಓದಿ ಹೇಳ್ದಂಗೆ ಆಗತ್ತೆ.
ಸೊ ಹಂಗ ಹಾ ಹಂಗಾಗ್ಬಾರ್ದು. ಅದಕ್ಕೋಸ್ಕರ ನಾನು ಮೊನ್ನೆ ಮಾತಲ್ಲೂ ಹೇಳ್ತಿದ್ದೆ, ಅಂದ್ರೆ ಪದಗಳನ್ನ ಹಿಡಿದು ಬಿಡ್ತಾರೆ, ಆದ್ರೆ ರಾಗ ಹಿಡಿಯಲ್ಲ. ರಾಗ ಬರೋವರೆಗೂ ಅವ್ನು ನಮ್ಮನ್ನು ಅನ್ಸಲ್ಲ. ಸೊ ಆ ಥರದ್ದು. ಆಮೇಲೆ ತುಂಬಾ ದೊಡ್ಡ ಈಗ ಹೇಳ್ತಿದಾರೆ ಮೇಡಮ್, ಅಂದ್ರೆ ಇವ್ರು ಬರ್ದಿದ್ದಾರೆ ಇವ್ರು ಬರ್ದಿದ್ದಾರೆ ಅಂತ, ಬಟ್ ಅವರು ತಮ್ಮ ಕತೆಗಳಾಗಿ ಹಾ ಅದನ್ನ ತಮ್ಮದು ಅಂತ ಮಾಡ್ಕೋತಾರಲ್ಲ.
ಹೌದು, ಜೀವಿಸಿದ್ದಾರೆ ಅದರಲ್ಲಿ. ಹೌದು,
ನಾನು ಇವರಿಬ್ಬರನ್ನ ಕಾಸ್ಟ್ ಮಾಡಿದಾಗ ಅದೇ ಅನ್ಸಿದೆ, ಅಂದ್ರೆ ಹಾಡುಗಳ ಜೊತೆ ಜೊತೆಗೆ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಕೂಡ ಸಿನಿಮಾನ ಕಟ್ಕೊಡುತ್ತಲ್ಲ.
ತುಂಬಾ ಚೆನ್ನಾಗಿ.
ನಾನು ಅಷ್ಟೇ ಅನ್ಬಿಟ್ಟು ಫಸ್ಟ್ ಇವ್ರನ್ನ ಕೇಳ್ತೀನಿ ಆಮೇಲೆ ಮುಂದೆ ಅಂತ. ಇವ್ರೆಲ್ಲರಿಗೂ ಅಷ್ಟೇ, ನಾನು ಫಸ್ಟ್ ಇವ್ರನ್ನ ಕೇಳ್ತೀನಿ ಆಮೇಲೆ ಮುಂದೆ ಅಂತ. ಇವ್ರ ಮುನ್ ಇವ್ರು ಆದ್ರೆ ಏನು ಅಂದ್ರೆ, ಇವ್ರು ಆಗಲ್ಲ ಅಂದ್ರೆ ಏನು ಅಂದ್ರೆ ನನ್ಗೇನ್ ಗೊತ್ತಿಲ್ಲ, ಫಸ್ಟ್ ಅವ್ರ ಬಾಯಿಂದ ಆಗಲ್ಲ ಅಂದ್ಮೇಲೆ ನೋಡೋಣ ಅಂತ.
ಏನು? ಓಕೆ ಓಕೆ,
ಸೊ ಸರ್ ಹತ್ರ ಹೋದೆ. ಸರ್ ಹತ್ರ ಹೋಗಿ ನನ್ಗೆ ಈಗ್ಲೂ ಖುಷಿ ಆಗೋದೆ ಅಂದ್ರೆ, ನಾನು ಹೊಸಬ, ನಾನೇನು ಗೊತ್ತಿಲ್ಲ, ಅವ್ರಿಗೆ ಪರಿಚಯನೂ ಇಲ್ಲ. ನಾನು ಬೇರೆ ಯಾರಾದ್ರೂ ನಂಬರ್ ತಗೊಂಡು ಸರ್ ಹತ್ರ ಮಾತಾಡಿದೆ. ಸರ್ ಹಿಂಗೆ ನನ್ನ ಹೆಸರು ಪ್ರವೀಣ್ ಅಂತ, ಹಿಂಗೆ ಹಿಂಗೆ ಕೆಲಸ ಮಾಡ್ತೀನಿ, ಕತೆ ಮಾಡ್ಬೇಕು ಅಂತ ಸಿನಿಮಾ ಮಾಡ್ತಿದ್ವಿ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಅಂತ. ಸೊ ಅವಾಗ ಕೇಳಿದ್ರೆ ತುಂಬಾ ನೀಟಾಗಿ ಕರೆಸಿ ಕೂರಿಸಿ ಮಾತಾಡಿದೆ. ನನಗೆ ಅಲ್ಲೇ ಖುಷಿ ಆಯ್ತು. ಅಂದ್ರೆ ನಾವು ಮುಂದೆ ಸಿನಿಮಾ ಮಾಡ್ತೀವೋ ಅಥವಾ ಕತೆ ನಾನು ಇನ್ನೂ ಹೇಳಿರ್ಲಿಲ್ಲ, ನೀವು ಒಬ್ರು ಎದುರುಗಡೆ ಇರೋರ್ನ ಅವ್ರು ಯಾರು, ಅವ್ರು ಹೊಸಬ್ರು ಅದೆಲ್ಲ ನೋಡ್ದೇನೆ ಒಬ್ಬ ಮನುಷ್ಯನ ತರ ಎದುರುಗಡೆ ಕೂರಿಸ್ಕೊಂಡು ಮಾತಾಡೋದಿದೆಯಲ್ಲ ಮೇಡಮ್, ಅದೇ ತುಂಬಾ ಖುಷಿ ಆಯ್ತು.
ಹೌದು ಹೌದು ಹೌದು, ನಿಜ.
ಸೊ ಆ ಥರ ಕಾವ್ಯ ಕ್ಯಾರೆಕ್ಟರ್ ತುಂಬಾ ಸ್ಟ್ರಾಂಗ್ ಇರ್ತಾಳೆ. ಸೊ ಅಮರ ಪ್ರೇಮಿ ಅರುಣ್ ಹೇಗಿದೆ, ಅಮರ ಪ್ರೇಮಿ ಕಾವ್ಯ ಅಂತಾನು ತಗೊಬೋದು ನಾವು.
ಹಾ
ಹೊಸ ಟೈಟ್ಲು.
ನನ್ ಸ್ಟೋರಿ ಗೊತ್ತಾಗ್ಬಿಡ್ತು. ಅವ್ರು ವೇಟ್ ಮಾಡ್ತಾರೆ, ನೀವು ವೇಟ್ ಮಾಡ್ತಿದ್ದೀರಾ ಅಂತ ನಾನು ಗೆಸ್ ಮಾಡ್ತೀನಿ.
ಇಲ್ಲ, ಟ್ವಿಸ್ಟ್ ಸಿಕ್ಕಾಪಟ್ಟೆ ಟ್ವಿಸ್ಟ್ ಇದೆ ಒಳಗೆ.
ಥಿಯೇಟ್ರಲ್ಲೇ ಕ್ಲಾರಿಫೈ ಆಗ್ಲಿ, ಪರವಾಗಿಲ್ಲ.
ಇದು ಇದು
ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಟೂ ವೀಲರ್ ಅಲ್ಲಿ ಯಾವಾಗ್ಲೂ ಇಬ್ರು ಹೆಲ್ಮೆಟ್ ಇರುತ್ತೆ.
ಆಕ್ಚುಲಿ ಈ ಪಾಯಿಂಟು ಬಂದಿದೆ, ಇದು you certificate ಇದು ಇನ್ನೂ ಏನಾದ್ರೂ ಒಳ್ಳೇದ್ ಕೊಡ್ಬೋದಾ ಅನ್ನೋ ರೀತಿ.
ಸೊ ನೈಸ್. ಹಾ,
ಅಂದ್ರೆ
ಹ್ಮ್
ಓ ಓ ಸೊ ಗುಡ್.
ಆ ರೀತಿ ಎಲ್ಲಾ ರೀತಿನೂ
ಒಂದು ಮೆಸೇಜ್ ಇದೆ.
ಯಾ
ಒಂದು ಯಾವ ತರ ಮೆಸೇಜಸ್ಗಳು ಸಣ್ಣ ಪುಟ್ಟದಾಗೆ ಹೇಳ್ಬೇಕು
ಅಂದ್ರೆ
ನಾನು ಅನ್ಸ್ಕೊಂಡಿದ್ದೀನಿ ಸರ್, ಕಾರಲ್ಲಿ ಕುತ್ಕೊಂಡು ಇವ್ರು ಡ್ರೈವ್ ಮಾಡ್ತಿರ್ತಾರೆ, ಮಾತಾಡ್ತಾ ವಿಡಿಯೋ ಶೂಟ್ ಮಾಡಿರ್ತೀರಿ, ಸೀಟ್ ಬೆಲ್ಟ್ ಹಾಕೊಳ್ರಿ ಫಸ್ಟ್ ಮಾತಾಡಕ್ ಮುಂಚೆ, ನಾನು ಕಮೆಂಟ್ ಹಾಕ್ತಾರೆ ಕೆಳಗಡೆ.
ಅಂದ್ರೆ ಇವ್ರು ಹೇಳ್ದಂಗೆ. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್.
ಅದು ಹಿಂಗ್ ಕುತ್ಕೊಂಡು ಮಾತಾಡಕ್ ಬರಲ್ಲ, ತೆಗೆದ್ಬಿಟ್ಟು ಮಾತಾಡಿರ್ತೀನಲ್ಲ ಹಿಂಗ್ ಇಟ್ಕೊಂಡು, ಅದಕ್ಕೂ ಹಾಕಿರ್ತಾರೆ ಕಮೆಂಟ್.
ಹೌದು ಹೌದು.
ಸೊ ಪೀಪಲ್ observe everything.
so ಈ ತರ ಯೋಚನೆ ಮಾಡೋರಿಗೆ ಇದು ಒಂದು ಗುರು, ಹೆಂಗುರು ಇದು ಸಾಧ್ಯ ಅನ್ನೋ ಒಂದು ಆ ಒಂದು ಒಂದು ಹೆಲ್ಮೆಟ್ ಈ ಮುಂದೆ ಹಿಂದೆ ಇಳಿಯೋದ್ರಿಂದ ಹಿಡಿದು.
ಹಾ, they can't find ಆ ಥರ ಮಿಸ್ಟೇಕ್ಸ್ ಅನ್ನೋ ಥರ.
ಸಿಗ್ನಲ್ ಜಂಪ್ ಮಾಡೋದು ಆ ಥರದ್ದೆಲ್ಲ ಏನು.
ಅಂದ್ರೆ ನಾವು ನಮ್ಮ ಸಿನಿಮಾದ ಮೂಲಕ ಆ, ಒಂದು ಅವೇರ್ನೆಸ್ ಅಂತಲ್ಲ ಮೇಡಮ್, ನಮ್ಮ ಬದುಕಲ್ಲಿ ನಾವು ಹಂಗಿರ್ಬೇಕು ಅಂತ.
Nice.
ಹೌದು ಹೌದು
ಯಾಕಂದ್ರೆ ನಮ್ಮ ಸುರಕ್ಷತೆ ಅದು.
ಸರ್, ಇವಾಗ ನೆಟ್ಫ್ಲಿಕ್ಸ್ ಸೀರೀಸ್ ನೋಡ್ತೀವಿ, ಎಲ್ಲ ಮೂವೀಸ್ ನೋಡ್ತೀವಿ. ನಿನ್ನೆ ನಂಗೆ ಎಷ್ಟು ಒಂದು ಸ್ಟ್ರೆಸ್ ಆಗಿತ್ತು, ಏನ್ ಮಾಡ್ಲಿ ಅಂತ ಡಾಕ್ಟರ್ ರಾಜ್ಕುಮಾರ್ ಮೂವಿ ನೋಡ್ಬೇಕನ್ಸ್ತು. ಅದೇ ಮಲ್ಲಮ್ಮನ ಪವಾಡ ನೋಡಿಲ್ಲ ಅಂತ ಗೊತ್ತಾಯ್ತು ಎಲ್ಲ ನೋಡುವಾಗ.
ಎಕ್ಸಾಕ್ಟ್ಲಿ.
ನೋಡೋಣ ಅಂತ black and white movie full movie ಒಬ್ಬಳೆ ಕುತ್ಕೊಂಡು ನೋಡಿ ನಾವು ರಿಲ್ಯಾಕ್ಸ್ ಆಗಿದ್ದು.
ಆಕ್ಚುಲಿ ನಾನು ಆ ಸೀರೀಸ್ ಶುರು ಮಾಡಿದ್ದೀನಿ.
ಹ್ಮ್ ಹ್ಮ್
ಪ್ರವೀಣ್ ಅವರು ನೋಡೋದು ಶುರು ಮಾಡೋದು, ನನಗೂ ಆ ಟೈಮಲ್ಲಿ ಒಂದೊಂದು ನೋಡ್ತಿದ್ದೆ. ಬಟ್ ಇವಾಗೆಲ್ಲ ರಾಜ್ಕುಮಾರ್ ಅವ್ರ ಸಿನಿಮಾ ಅವರೆಲ್ಲ ಒಂದ್ ಮುಂಚೆ ನೋಡ್ಕೊಂಡ್ ಬರ್ತಾ ಇದೀವಿ.
ಹೌದು. ಸಿ, ಅದು ಏನೂ ಇಲ್ಲ ಸ್ಟೋರಿ, ಒಂದು ಫ್ಯಾಮಿಲಿ ಅಲ್ಲಿ ಸೆಟ್ ಅಲ್ಲಿ ಒಂದು ಫ್ಯಾಮಿಲಿ ಸ್ಟೋರಿ.
ಹೌದು
ಹೌದು ಹೌದು ಹೌದು.
ಅದು ಎಷ್ಟು ಹತ್ರ ಅನಿಸ್ತು ಅಂದ್ರೆ ರಿಲ್ಯಾಕ್ಸ್ ಫೀಲ್ ಆಗ್ತಿತ್ತು ನಮ್ಗೆ. ಮುಂದಿಂದು ಗೊತ್ತು, ಅದ್ ನೋಡುವಾಗ ಪ್ರೆಡಿಕ್ಟ್ ಮಾಡ್ಬೋದು ನಾವು ಸ್ಟೋರಿ. ನಾವು ಅಷ್ಟು ಸ್ಮಾರ್ಟ್ ಆಗ್ಬಿಟ್ಟಿದೀವಿ ಈಗಿನ ಜನರೇಷನ್.
ಹೌದು ಹೌದು, ಕ- ಇದು ಇದು ಕರೆಕ್ಟ್ ಮೇಡಮ್.
ಹ್ಮ್ ಹಾ, ಪ್ರಿಡಿಕ್ಟ್ ಮಾಡ್ಬೋದು. ಬಟ್ ಆದ್ರೂ ಮೂವಿ ಅದೊಂಥರ ಸೂದಿಂಗ್ ಅನ್ಸ್ತು, ಚೆನ್ನಾಗಲ್ಲ. ಏನೋ ನೋಡೋದಕ್ಕಿಂತ ಚೆನ್ನಾಗ್ ಅನ್ಸ್ತು ನಂಗೆ. ಫುಲ್ ಮೂವಿ ನೋಡಿದೆ, ಕಡೆಗೆ ಹೆಸರು ತೋರ್ಸೋ ತನಕ ನೋಡಿದೆ.
ಈ- ಈ- ಇದು ನೀವು ಅಮರ ಪ್ರೇಮಿಯರಲ್ಲಿ ನೋಡ್ಬೋದು.
ಆ, ಇವಾಗ
ಸಿ, ನಾವು ಒ- ಒಬ್ಬ ಡಾಕ್ಟರ್ ರಾಜ್ಕುಮಾರ್ ಸರ್ ಬೆಳಿಬೇಕಂದ್ರೆ ಅವ್ರ ಮೊದಲನೇ ಹೆಜ್ಜೆ ಹೇಗಿತ್ತು ಅಂತ ನೋಡ್ಬೇಕು. ನಾವೆಲ್ಲ ಇವಾಗ ಎಷ್ಟೊಂದು ಅಂದ್ರೆ ಇವಾಗಿನ ಜನ್ರೇಷನ್, ನಾವು ಅನ್ನಲ್ಲ, ಈಗಿನ ಜನ್ರೇಷನ್ ಹೆಂಗ್ ಮಾಡ್ತಾರೆ ಅಂದ್ರೆ ಬಜೆಟ್ ನೋಡ್ತಾರೆ, ಪ್ರೊಡಕ್ಷನ್ ನೋಡ್ತಾರೆ, ದೊಡ್ಡ ದೊಡ್ಡ ಹೀರೋಗಳಿರ್ಬೇಕು, ಹೀರೋಯಿನ್ಸ್ ಚೆನ್ನಾಗಿರ್ಬೇಕು, ಇದೆಲ್ಲ ನೋಡ್ಕೊಂಡು ಆಮೇಲೆ ಥಿಯೇಟ್ರಿಗೆ ಹೋಗ್ಬೇಕು ಅಂತ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಕನ್ನಡ ಮೂವೀಸ್ ನೋಡಿ. ಎಷ್ಟು ಒಳ್ಳೊಳ್ಳೆ ಕನ್ನಡ ಮೂವೀಸು ನೋಡ್ದೇನೆ ಸೋತ್ ಹೋಗ್ಬಿಟ್ಟಿದೆ ಥಿಯೇಟ್ರಿಂದ. ನಾವು ಫಸ್ಟ್ ಕನ್ನಡ ಹೋಗ್ತೀವಿ, ಕನ್ನಡ ನೋಡ್ತೀವಿ, ಅದಕ್ಕೊಂದು ಸಪೋರ್ಟ್ ಮಾಡೋಣ, ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಒಂದು ನೂರು ರೂಪಾಯಿ ಹೋಗುತ್ತಾ ಹೋಗ್ಲಿ, ಒಂದು ಟಿಕೆಟ್ ತಾನೇ ಹೋಗ್ಲಿ ಅನ್ಕೊಂಡು ಮೂವಿ ನೋಡ್ತೀವಿ. ಆ ಮನಸ್ಥಿತಿ ಎಲ್ಲರಿಗೂ ಇರಲ್ಲ. ಅದಕ್ಕೆ ಯಾಕೆ ಹೋಗಿ ದುಡ್ಡು ವೇಸ್ಟ್ ಮಾಡಬೇಕು? ಅದ್ರಲ್ಲಿ ಹೀರೋನೇ ಇಲ್ಲ, ಚೆನ್ನಾಗಿಲ್ಲ, ಡೈರೆಕ್ಟರ್ ಚೆನ್ನಾಗಿಲ್ಲ, ಪ್ರೊಡಕ್ಷನ್ ಟೀಮ್ ಚೆನ್ನಾಗಿಲ್ಲ ಅನ್ನೋದು ಈ ಕಾಲದಲ್ಲಿ. ಥಿಯೇಟ್ರಿಗೆ ಹೋದ್ಮೇಲೆ ನಿಮ್ಗೆ ಅನುಭವ ಆಗೋದು ಚೆನ್ನಾಗಿದೆಯೋ ಇಲ್ಲೋ ಅಂತ. ಸಾರಿ, ಬೇರೆ ಮೂವಿ ಬಗ್ಗೆ ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ. ನಾವು ಸೋಮು ಅಲ್ಲ, sound Somu sound engineer ಅಂತ ಮೂವಿ ನೋಡಿ, ಅದ್ಭುತವಾದ ಮೂವಿ.
Somu sound.
ಯಾರಿಗೆ ಇಷ್ಟ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಫುಲ್ ಥಿಯೇಟರ್ ನಾವು ಮೂರು ಜನ, ನಾನು, ನನ್ನ ಮಗ, ನನ್ನ ಮನೆಯವ್ರು ಮೂರು ಜನ ಕೂತ್ ನೋಡಿದ್ದ ಮೂವಿ. ಫುಲ್ ಎಂಜಾಯ್ ಮಾಡಿದ್ವಿ, ಎವ್ರಿ ಬಿಟ್ ಎಂಜಾಯ್ ಎಂಜಾಯ್ ಮಾಡಿದ್ವಿ. ಎಷ್ಟು natural ಆಗಿತ್ತು ಆ ಭಾಷೆ, ಆ ಮೂವಿ ಅಂದ್ರೆ. ಯಾಕೆ ಜನ ಬಂದಿಲ್ಲ ಥಿಯೇಟ್ರಿಗೆ ಅಂತ ಭಾಳ ಬೇಜಾರು ಅನಿಸ್ತು. ನಾನು ಅಲ್ಲೋಗಿ ಒಂದು ಶಾರ್ಟ್ ಮಾಡಾಕಣ ಅಂತ, ಯಾಕಂದ್ರೆ ಜತಿ ಅಣ್ಣ ಇದ್ರು ಅಂತ ಮೂವಿಗೆ ಹೋದ್ವಿ. ಶಾರ್ಟ್ ಮಾಡಾಕಣ ಅಂದ್ರೆ ಯಾರೂ ಇಲ್ಲ, ಭಾಳ ಬೇಜಾರಾಯ್ತು.
ಹಾ ಹಾ
ದಯವಿಟ್ಟು ಹೋಗಿ, ಹೋದ್ಮೇಲೆ ತಾನೇ ನಿಮ್ಗೂ ಗೊತ್ತಾಗೋದು ಅದು ಮೂವಿ ಏನಿದೆ ಅದರಲ್ಲಿ ಅಂತ ಹೇಳಿ. ಸರ್ ಹೇಳಿರೋ ಪ್ರಕಾರ ತುಂಬಾ clean ಮೂವಿ, ಮಕ್ಕಳನ್ನು ಕರ್ಕೊಂಡು ಹೋಗ್ಬೋದು.
ಹೌದು.
ಆಮೇಲೆ ಸ್ಪೆಷಲಿ ಟೀನೇಜರ್ಸ್, ನನ್ನ ಮಗನ್ ಕರ್ಕೊಂಡು ನಾನು ಹೋಗ್ತೀನಿ. <laughs> ಸೊ ಈ ಮೂವಿ ನೋಡ್ಲಿಕ್ಕೆ ಎಲ್ಲರೂ ಹೋಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಲ್ಲ ಅಲ್ಲ, six to sixty madam, sixty
S,
ಹಾ, purely six to sixty.
plus, six minus. ನಾವು ಮೂರ್ ಮೂರನೇ ವರ್ಷದಿಂದನೇ ಟಿಕೆಟ್ ತಗೋತೀವಿ ಒಳಗಡೆ ಬಂದ್ರೆ.
ಹೌದು ಹೌದು,
ಅದಾದ್ಮೇಲಿಂದ ಎಲ್ಲದು ಎಲ್ಲ
ಎಲ್ಲರೂ ನೋಡ್ಬೋದು. ಸೊ ಅಜ್ಜಿ ಅಜ್ಜ ಇಂದ ಹಿಡಿದು ಮೊಮ್ಮಕ್ಳ ತನಕ ಎಲ್ಲರೂ ಕೂತ್ ನೋಡುವಂತ ಒಂದು ಮೂವಿ
ಅವ್ರಿಗೆ ಸ್ಪೆಷಲ್ ಮೂವಿ ಇರುತ್ತೆ ಅಜ್ಜಿ.
ಎಸ್ಪೆಷಲಿ ನಾವು ಅದೊಂದು ಕ್ಯಾಂಪೇನ್ ಮಾಡ್ತೀವಿ.
ಸೊ ಫುಲ್ ಫ್ಯಾಮಿಲಿಗೆ ಒಂದು ಎಂಟರ್ಟೈನರ್ ಇದು.
ಹಾ, ಪಕ್ಕ.